ವಿಜಯಪುರ ಜಿಲ್ಲೆ ಗೋರ್ಮೆಂಟ್ ಹಾಸ್ಪಿಟಲ್ ಬರುವಂತ ಎಲ್ಲಾ ಮೆಡಿಸಿನ್ಸ್ ಮಾರುತ್ತಿರುತ್ತಾರೆ. ನಮ್ಮ ಕೆಆರ್ಎಸ್ ಪಕ್ಷದವರು ರೆಡ್ ಹ್ಯಾಂಡ್ ಆಗಿ ಹಿಡಿದು ಜಿಲ್ಲಾಧಿಕಾರಿಗೆ ಸಾಕ್ಷಿ ಸಮೇತ ಕಂಪ್ಲೇಂಟ್ ಕೊಟ್ಟಿರುತ್ತಾರೆ. ಡಾಕ್ಟರ್ ಚಂದು ರಾಥೋಡ್ ಅವರು ಮಾರಿರುತ್ತಾರೆ. Bureau report, Rashtra Dhwani news Kannada, Hanumantha Dore, Vijayapura.
ಮಾಡ್ತಾರೆ. ಮೆಡಿಕಲ್ ಗೌರ್ಮೆಂಟಿಂದ ಬರುವಂಥ ಸಲೈನ್ ಆಯಿತು, ಇಂಜೆಕ್ಷನ್ ಆಯಿತು, ಅದನ್ನ ಅವರೇ ಆದಂಥ ಸ್ವಂತ ದವಾಖಾನೆ ಓಪನ್ ಮಾಡಿ ಅಲ್ಲಿನೂ ಮೇಂಟೆನೆನ್ಸ್ ಮಾಡ್ತಾರೆ, ಇಲ್ಲಿನೂ ಮೇಂಟೆನೆನ್ಸ್ ಮಾಡ್ತಾರೆ. ನಾನು ಇತ್ತೀಚಿನ ದಿನಮಾನದಲ್ಲಿ ಒಂದು ಹಾಸ್ಪಿಟ್ಲ್ ನನ್ನ ಗಮನಕ್ಕೆ ಬಂತು. ಅವರ ಡ್ಯೂಟಿ ಸಮಯದಲ್ಲಿನೂ ಬೇರೆ ತಮ್ಮ ಸ್ವಂತ ಹಾಸ್ಪಿಟ್ಲಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಅದು ಹೇಳ್ತಾರೆ, ಇಲ್ಲ ನಾ ಊಟಕ್ಕೆ ಹೋಗಿದ್ದೆ. ಇತಿ ಇದೇ ಒಂದು ವರ್ಷದ ಬ್ಯಾಕಲ್ಲಿ ನಾನು ಇದೇ ಜಿಲ್ಲಾ ಹಾಸ್ಪಿಟ್ಲಲ್ಲಿ ಒಂದು ಮರ್ಡರ್ ಕೇಸ್ ತೊಗೊಂಬಂದಾಗ ಅವರು ಮಾಡಿದಂಥ ದೌರ್ಜನ್ಯ ಅತ್ಯಾಚಾರ ಯಾವ ಥರ ಇತ್ತಂದ್ರೆ, ಆ ಮರ್ಡರ್ ಕೇಸ್ ಆಗಿದೆ ಅಂತ ನಾನು ಪ್ರೂಫ್ ತೋರಿಸ್ತಾ ಇದ್ದೀನಿ, ಇಲ್ಲ ಆಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂತ ಭ್ರಷ್ಟ ಸರ್ಕಾರಿ ಜಿಲ್ಲೆ ಹಾಸ್ಪಿಟ್ಲಲ್ಲಿ ಇದ್ದಾರೆ. ಇನ್ನೊಂದು X-ray scanner, M R I scanning ಯಾವುದೇ ಇರಲಿ, ಎಮರ್ಜೆನ್ಸಿ ಇದೆ ಅಂದ್ರೆ ಆದ್ರೂ ಒಂದು ವಾರ ಬಿಟ್ಟು ಬನ್ನಿ ಅನ್ನುವಂಥ ಜಿಲ್ಲಾ ಹಾಸ್ಪಿಟ್ಲ್ ಇದೆ. ಇಂಥ ಅಧಿಕಾರಿಗಳನ್ನು ನಾವು ನಮ್ಮ ತೆರಿಗೆ ದುಡ್ಡಲ್ಲಿ ದುಡ್ಡು ಕೊಟ್ಟು ಇವ್ರನ್ನ ಇಟ್ಕೊಂಡು ಸ ಏನು ಸರ್ಕಾರದಿಂದ ಅಪ್ಪ ಇವನು ಒಳ್ಳೆಯವನಿದಾನ, ಇವೊಂದು ಹಾಸ್ಪಿಟ್ಲ್ ಇರ್ಲಿ ಅನ್ನುವಂತ ನಾವು ಇದು ಮಾಡಿದ್ರೆ ಅದಕ್ಕೂ ಏನು ಏನು ಉತ್ತರ ಕೊಡಲ್ಲ ಇವರು. ಅದು ಆದ್ರೆ ಇನ್ನ ಸಣ್ಣ ಪುಟ್ಟ ತಾಲೂಕು ಅಲ್ಲಿ ತಾಲೂಕು ಹಾಸ್ಪಿಟ್ಲ್ಗಳಲ್ಲಿ ಬರುವಂತ ಯಾವುದು ಅಂದ್ರೆ ಕ್ಲೀನಿಂಗು, ಹೌಸ್ ಕೀಪಿಂಗು ಅಲ್ಲೆಲ್ಲ ಇರ್ತಾರೆ. ಅದನ್ನು ಕ್ಲೀನಿಂಗ್ ಮಾಡ್ಸಲ್ಲ, ಅದನ್ನು ದುಡ್ಡು ಇವರೇ ತಿಂದು ಹಾಕ್ತಾರೆ. ಅದ್ರ ಜೊತೆ ಸ್ವಚ್ಛತೆಯನ್ನು ಕಾಪಾಡಬೇಕು, ಪರಿಸರವನ್ನು ಕಾಪಾಡಬೇಕು. ಪರಿಸರ ಎಲ್ಲಿ ಕಾಪಾಡ್ತಾ ಇದ್ದಾರೆ ಇವರು? ಅದನ್ನು ಕಾಪಾಡ್ತಿಲ್ಲ. ಸ್ವಚ್ಛತೆ ಇಲ್ವೇ ಇಲ್ಲ. ಹೆಣ್ಮಕ್ಳ ಶೌಚಾಲಯಕ್ಕೆ ಹೋದ್ರೆ ಇಷ್ಟು ವರಷ್ಟಾಗಿರುತ್ತೆ ಪೈಖಾನೆ ಅಂದ್ರೆ ಅಷ್ಟು ವರಷ್ಟಾಗಿರುತ್ತೆ. ಯಾಕ ಜಿಲ್ಲಾ ಹಾಸ್ಪಿಟಲ್ ನಾವು ದುಡ್ಡು ಕೊಡಲ್ವಾ? ಆ ನಮ್ ತೆರಿಗೆ ಕಟ್ಟಲ್ವಾ? ತೆರಿಗೆ ಕಟ್ಲಿಕ್ಕೆ ನಾಳೆ ಕೇಳ್ತದ ಸರ್ಕಾರ? ಇಲ್ಲಲ್ವಾ? ಇವ್ರು ಏನ್ ಮಾಡ್ತಾ ಇದ್ದಾರೆ? ಪ್ರತಿಯೊಬ್ಬ ಅಧಿಕಾರಿಗಳನ್ನು ಯಾವ ರೀತಿಯಲ್ಲಿ ಇದಾರೆ ಅಂದ್ರೆ, ಸರ್ಕಾರಿ ಹಾಸ್ಪಿಟಲ್ ಒಬ್ಬ ಹೌಸ್ ಕೀಪಿಂಗ್ ಹಿಡಿದು ಡಾಕ್ಟರ್ ವರ್ಗನು ಅದೇ ರೀತಿಯಲ್ಲಿ ಸುಲಿಗೆ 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 ಬಿಟ್ರೆ ಗೊತ್ತೇನಿಲ್ಲ ಅವ್ರಿಗೆ. ನಾನ್ ಹೇಳೋದು, ಜನರೇ ಬನ್ನಿ, ಕೆ ಆರ್ ಎಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿ. ಇವತ್ತಿನ ಸರ್ಕಾರದ ಏನಿದೆ ಮುಂದಿನ ಸರ್ಕಾರ ಬೇರೆ ಮಾಡೋಣ, ಸಪೋರ್ಟ್ ಮಾಡಿ. ಇಲ್ಲ ನಿಮ್ಮಲ್ಲಿ ಏನಾದ್ರು ಇತ್ತೀಚಿನ ದಿನಮಾನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರ ಅಷ್ಟೇ ಅಲ್ಲದೆ ಏನು ಅತ್ತೆ ಮಾವನ್ ಕಿರುಕುಳ ತಪ್ಪಿದೆ. ಈಗ ಹಾದಿಗೆ ಹೋಗೋ ಬೀದಿಗೆ ಹೋಗೋರ್ದು ಕಿರುಕುಳ ಜಾಸ್ತಿ ಆಗ್ತದೆ. ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾರೆ, ಮುಚ್ಚಾಕ್ತಾರೆ. ಸರ್ಕಾರ ಏನು ಪೊಲೀಸರು ಕಣ್ಣು ಮುಚ್ಕೊಂಡ್ ಕೂತ್ಕೊಂಡಿದಾರೆ ನಿಂತೀನಿ ನಾನು. ಪಕ್ಕದಲ್ಲೇನೆ ಅತ್ಯಾಚಾರ ಆಗಿರುತ್ತೆ, ಅವ್ರಿಗೆ ನ್ಯಾಯ ಕೊಡ್ಸಲ್ಲ ಇವರು, ದುಡ್ಡು ತಗೊಂಡ್ ಮುಚ್ಚಾಕ್ತಾರೆ. ಇಂಥ ಲೋಫರ್ಸ್.
ಮಕ್ಳು ನಾವ್ ಯಾಕೆ ಇಟ್ಕೋಬೇಕು? ನಾನು ಕೇಳೋದಿಷ್ಟೇ, ಯಾರೇ ಆಗ್ಲಿ, ನನ್ನ ಮನೆ ಆಗ್ಲಿ, ನನ್ನ ಮಠ ಆಗ್ಲಿ, ಏನಂತಲ್ಲ, ಪ್ರತಿಯೊಬ್ರು ನಮ್ಮ ತೆರಿಗೆ ದುಡ್ಡಲ್ಲಿ ನಾವು ಏನ್ ಮಾಡ್ತಾ ಇದ್ದೇವೆ, ಸರ್ಕಾರಕ್ಕೆ ದುಡ್ಡು ಕಟ್ತೇವೆ. ನೀವು ಧ್ವನಿ ಎತ್ತಬೇಕು, ಇಲ್ಲ ಅಂದ್ರೆ ನೀವು ಮನೆ ಮೂಲೆಯಲ್ಲಿ ಬಾಂಡೆ ತಿಕ್ಕಿ ಕಸ ಹುಡುಗಿ ಅಷ್ಟೇ ನಮ್ ಜೀವನ ಆಗುತ್ತೆ. ಆ ತರ ಆಗೋದ್ ಬೇಡ ಅಂದ್ರೆ ನೀವು ಎಚ್ಚರೆತ್ಕೊಳ್ಬೇಕು. ನಿಮ್ಮ ಮನೆಯ ಏನು ಕ್ಲೀನಿಂಗು. ಈಗ ಗ್ರಾಮ ಪಂಚಾಯತ್ ಪಂಚಾಯತಿ ವಿಷಯಕ್ಕೆ ಬರ್ತೀನಿ. ಗ್ರಾಮ ಪಂಚಾಯತಿಯಲ್ಲಿ ಏನಾಗುತ್ತೆ, ಕಸ ಕ್ಲೀನ್ ಮಾ ಏನು ಹಸಿ ಕಸ ಒಣ ಕಸ ಅಂತಾರೆ, ಯಾವ್ದು ಮಾಡಲ್ಲ. ಆ ಇನ್ನು ಬೇರೆ ವಿಷಯಕ್ಕೆ ಬಂದ್ರೆ ನಮ್ಮ ಗ್ರಾಮ ಪಂಚಾಯತಿಗೆ ಹೋಗ್ತೇವೆ, ಒಂದು ಈ ಸೋತ್ ಮಾಡ್ಸಕ ಅದಕ್ಕೆ ಅದಕ್ಕೂ ದುಡ್ಡು ಕೊಡ್ತೇವೆ. ಅದು ಎಲ್ಲದ್ ಬರುತ್ತೆ? ತೆರಿಗೆ ದುಡ್ಡು ಅಲ್ವಾ ನಮ್ದು? ಅದನ್ನು ನಮ್ದೇ, ಎಲ್ಲ ದುಡ್ಡು ನಮ್ದೇ. ನಮ್ಮ ದುಡ್ಡೆಲ್ಲ ಇವ್ರು ಸಂಬಳ ತಗೊಂತಾರೆ. ನೀವು ಪ್ರಶ್ನೆ ಮಾಡ್ಬೇಕು, ಯಾಕೆ ನೀವು ದುಡ್ಡು ಕೊಡ್ಬೇಕು? ಐದು ರೂಪಾಯಿ ಚೀಟಿಗೆ ಹತ್ತು ರೂಪಾಯಿ ತಗೊಂತಾನೆ. ಎಮರ್ಜೆನ್ಸಿ ಹತ್ತು ರೂಪಾಯಿ ಕೊಡ್ಬೇಕಂತ ಕೊಡ್ಬೇಕಂತ ಕೇಳ್ತಾರೆ. ಇಲ್ಲಪ್ಪ, ನಾವು ಐದು ರೂಪಾಯಿನ ಕೊಡೋರಂದ್ರೆ ಇಲ್ಲ, ಹೋಗಿ ಪ್ರೈವೇಟ್ ಹಾಸ್ಪಿಟ್ಲ್ ಅಂತ ಹೇಳ್ತಾರೆ. ಇದು ನಾವು ಚಂದಕ್ಕಿಟ್ಟಿವ ತೆರಿಗೆ ದುಡ್ಡಲ್ಲಿ ಕೊಟ್ಟು. ಅದಕ್ಕೆ ನೀವು ಪ್ರತಿಯೊಬ್ರು ಪ್ರಶ್ನೆ ಮಾಡುವಂತ ಕೆಪಾಸಿಟಿ ತಗೊಳ್ಳಿ. ಹೆಣ್ಮಕ್ಳು ಗಂಡ್ಮಕ್ಳು ನಮ್ಗೆ ಏನಾದ್ರು ಮಾಡ್ತಾರೆ, ಹುಟ್ಟಿದ ಮೇಲೆ ಒಮ್ಮೆ ಸಾಯ್ಲೇಬೇಕು. ಸಾಯುವವರೆಗೆ ನಾವೇನ್ ಮಾಡ್ಬೇಕು? ಹೋರಾಟ ಮಾಡ್ಬೇಕು. ಸತ್ ಮೇಲೆ ಒಂದ್ ಹೆಸರು ಉಳಿಯುತ್ತೆ, ಅಷ್ಟ್ ಬಿಟ್ರೆ ಏನೂ ಆಗಲ್ಲ. ಇವತ್ತಿನ ನಾನು ಏನು ಎಲ್ಲಾ ಜಿಲ್ಲೆಗಳಲ್ಲಿ ಹೋಗುವುದರಿಂದ ನಾನು ತುಂಬಾ ಜಿಲ್ಲೆಗಳಲ್ಲಿ ಹೆಣ್ಣು ಮಕ್ಳ ಮೇಲೆ ಅಂತ ಆಗುವಂತ ಅತ್ಯಾಚಾರ, ದೌರ್ಜನ್ಯ, ಏನು ನಮ್ಮ ದೌರ್ ಏನು ದೌರ್ಬಲ್ಯ ಅನ್ಕೊಂತೇವೆ. ಹೆಣ್ಮಕ್ಳು ಯಾವಾಗ ನಾವು ಗಂಡು ಅನ್ನುವಂತ ಕೆಪಾಸಿಟಿ ನಾವು ತಗೋತೇವೆ, ಅವತ್ತ ಯಾವನೇ.